ಈಗೊಂದು ಕೋಗಿಲೆ ಹಿಡ್ತೈತ್ ನೋಡ್ರಿ, ಕೋಗಿಲೆ. ಕೋಗಿಲೆಯ ಸಂಬಂಧ ಒಂದು ಮಾವಿನ ಗಿಡ ಐತಿ. ಒಂದು ಮಾವಿನ ಗಿಡಕ್ಕ ಕೋಗಿಲೆ ಮಾವಿನ ಮರ ವಸಂತ ಮಾಸ ಬಂತು ಅಂದ್ರ ಒಂದಿಷ್ಟು ಚಿಗುರು ತಿಂತೈತಿ. ಮಾವಿನ ಮರ ಏನೂ ಕೊಟ್ಟಿಲ್ಲ, ಕೋಗಿಲೆಗೆ ಒಂದಿಷ್ಟು ಸುಮ್ಮನ ಚಿಗುರು ಕೊಟ್ಟೈತಿ. ಕೋಗಿಲೆ ಹಾಡಾಕ್ ಶುರು ಮಾಡತ್. ಮಾವಿನ ಗಿಡಕ್ಕೆ ಕೇಳ್ತದ ಕೋಗಿಲೆ, ಅಲ್ಲ ಗೆಳೆಯ, ನೀನು ನನಗ್ ಚಿಗುರು ಕೊಟ್ಟಿಯೋ, ನೀನು ಚಿಗುರು ಕೊಟ್ಟಿದ್ದಕ್ಕ ನಾ ಹಾಡಾಕತ್ತೀನಿ, ನನ್ನ ಹಾಡು ಬಂದಿದ್ದು ನೀನು ಕೊಟ್ಟಿದ್ದಕ್ಕಿದು ಕಂಠದಾನ ನೀ ಮಾಡ್ದವ್ ಇದನ್ನ, ನನ್ನ ಹಾಡು ಬಂದಿದ್ದು ನಿನ್ನ ಚಿಗುರು ಕೊಟ್ಟಿದ್ದಕ್ಕಾಗಿ ಹೇಳ, ನಿನ್ನ ಸಲುವಾಗಿ ಸ್ವಲ್ಪ ಹಾಡ್ಲೇನ ನಿನ್ನ ಮ್ಯಾಲ ಹಾಡು ಕಟ್ಟಿ. ಅವಾಗ ಗಿಡ ಅಂತೂ, ಅಲ್ಲೋ ನೀ ಎಷ್ಟು ದೊಡ್ಡವದಿ, ನಿನಗ್ ಬರೇ ಚಿಗುರು ಕೊಟ್ಟಿನಿ ಹಾಡಾಕತ್ತಿ, ಈ ಮನುಷ್ಯಾಗ ಹಣ್ಣು ಕೊಟ್ಟಿನಿ, ಅವನಿಗೆ ಒಂದ್ ಹಣ್ಣು ಕೊಟ್ಟಿದ್ದೆ ಲಾರಿ ತಂದ್ ನಿಂದರ್ಶನ್ ಮರ್ದಿವ್ಸ ಇವನಿಗೆ ನೀ ಬರೇ ಚಿಗುರು ಕೊಟ್ಟಿದ್ದಕ್ ಹಾಡಿ ಇವನಿಗೆ ಹಣ್ಣು ಕೊಟ್ಟಿನಿ, ನನ್ನ ಕಾವು ಮುರಿದು ನಂದ ಒಂದು ಟೊಂಗೆ ಮುರಿದು ಕಾವು ಮಾಡಿ ನನ್ನ ಬುಡಕ್ಕ ಏಟಿಟ್ಟ ನೀವ. ನಿಸರ್ಗದೊಳಗೆ ಎಷ್ಟು ಅದ್ಭುತ ಸಂಬಂಧ, ಸುಮ್ಮನ ಚಿಗುರು ತಿಂದ ಕೋಗಿಲೆ ಹಾಡ್ತೈತಿ. ಆದ್ರ ಮನುಷ್ಯ ಸಂಬಂಧಗಳು ಯಾಕೆ ಕೆಟ್ಟಾವ ನಮ್ಮ ಸಂಬಂಧಗಳು ಅಂದ್ರ, ನಾವು ಪ್ರೀತಿ ಮಾಡೋದಿಲ್ಲ, ಪ್ರೇಮ ಮಾಡ್ದಂಗ ಕಾಣ್ತೈತಿ, ಆದ್ರ ಹಂಗ ಮಾಡೋರಲ್ಲ. ಎದಕ್ ಮಾಡ್ತೀವಿ ಅಂದ್ರ, ನಾವು ಮಾಡುವ ಪ್ರೇಮದಿಂದ ನಮ್ಗೇನಾದ್ರೂ ಅನುಕೂಲ ಇದ್ರ ಅಷ್ಟ ಪ್ರೀತಿ ಮಾಡ್ತೀವಿ, ಅನುಕೂಲ ತಪ್ಪಿದ್ರ ಪ್ರೀತಿ ಕೆಡ್ತೈತಿ ನಮ್ದಷ್ಟ. ಸಂಬಂಧ ಯಾಕೆ ಕೂಡ್ಯಾವ ಯಾಕೆ ಕೆಡ್ತಾವ ಅನ್ನೋದಕ್ಕಿಂತ ಮೊದಲು ಯಾಕೆ ಕೂಡ್ಯಾವ ಅಂತ ನೋಡ್ಬೇಕು. ಏನೋ ಒಂದು ನಿರೀಕ್ಷೆ ಇಟ್ಟುಕೊಂಡು ಕೂಡ್ಯಾವ, ನಿರೀಕ್ಷೆ ಕೂಡ್ಲಿಲ್ಲ ಅಂದ್ರೆ ಕೆಡ್ತಾವ ಅಷ್ಟ. Nobody hurts you except your expectations. ನಮಗ್ ಏನು ದುಃಖ ಕೊಟ್ಟೈತಿ ಅಂದ್ರೆ ನಮ್ಮ ನಿರೀಕ್ಷೆಗಳು ನಮಗ್ ದುಃಖ ಕೊಟ್ಟಾವ ಅಷ್ಟ. ಈಗ ನಾವು ಮನಿ ಓಪನಿಂಗ್ ಮಾಡ್ತೀವಿ, ಮನಿ ಓಪನಿಂಗ್ನ್ಯಾಗ ನಮ್ಮ ನಿರೀಕ್ಷೆ ಏನು? ಮಂದಿಗೆಲ್ಲ ಊಟಕ್ಕೆ ಹೇಳ್ತೀವಿ. ಎದಕ್ ಊಟಕ್ಕೆ ಹೇಳ್ತೀವಿ? ನಾವೊಂದು ಮನಿ ಕಟ್ಸಿದ್ರೆ ಅವ್ರು ಉಂಡು ಸಂತೋಷ ಪಡ್ಲಿ ಅಂತ ಹೇಳಂಗಿಲ್ಲ. ನಮ್ಮ ಇಚ್ಛೆಯನ್ನು ಬಂದವರೆಲ್ಲ ನೋಡಿ ಮನಿ ಭಾರಿ ಕಟ್ಟಿಸಿ ಅಂತ ಹೊಗಳಿ ಹೋಗ್ಬೇಕು. ಒಬ್ಬ ಉಂಡ ಮಸ್ತ್ ಉಂಡು ಮನಿ ನೋಡಿ ಹೆಂಗೈತೆ ಅಂತ ಕೇಳಿದೆವು. ಇಲ್ಲ, ಅಲ್ಲೊಬ್ರು ಕಟ್ಟಿಸಿದ್ರಲ್ಲ ಅವ್ರದ್ದು ಭಾರಿ ಐತ್ ನೋಡಂದ್ರ ತಲೆಗೆ ತಾಪಾತಿ ಒಂದಿಷ್ಟು. ಅಂದ್ರ ನಮ್ಮ ಇಚ್ಛೆ ಏನು ಅಂದ್ರೆ ಏನ ಮಾಡ್ಲಿ ನಮ್ಮದು ನಿರೀಕ್ಷೆ ಇರ್ತಾವ. ಒಂದು ಕೊಟ್ಟಿಗ್ಯಾಗ ಒಂದು ಕುರಿ ಇತ್ತು. ಕುರಿಗೆ ಅವ ಬಂದ ದಿವ್ಸ ಮೈ ತಿಕ್ಕದ ತಿಕ್ತಿದ್ದ, ಅದಕ್ಕೇನು ಹುಲ್ಲು ಹಾಕ್ತಿದ್ದ. ಆಕಳ ಕರು ಇತ್ತಲ್ಲ, ಆಕಳಿಗೆ ಹೇಳ್ತೇವ, ಇವ್ ಮನುಷ್ಯರು ಎಷ್ಟ ಕುರಿಗೆ ಎಷ್ಟು ಪ್ರೀತಿ ಮಾಡಕತ್ತಾರ, ದಿವ್ಸ ಹುಲ್ಲು ಹಾಕ್ತಾರ, ಅದಕ್ಕೆಷ್ಟು ಮೈ ಮ್ಯಾಲ್ ಕೈ ಆಡಸ್ತಾರ, ಏನ್ ನಮ್ಗೆ ಯಾರು ಕೇಳೋದಿಲ್ಲಲ್ಲ. ಅವಾಗ ತಾಯಿ ಹೇಳ್ತು, ನೀ ಅವ ಮನುಷ್ಯ ಯಾರ ಹೆಗಲ ಮೇಲೆ ಕೈ ಆಡಸ್ತಾನಲ್ಲ ಹಂಗ ಅವ ಪ್ರೀತಿ ಮಾಡ್ತಾನಂತ ತಿಳ್ಕೊಬೇಡ ನೀವು. ಅವ ಯಾರಿಗ್ ಹೆಗಲ ಮೇಲೆ ಕೈ ಹಾಕ್ಯಾನ ಎಲ್ಲರಿಗೆ ಮುಗಿಸೇ ತೀರ್ತಾರ.
ಹೆಗಲ ಮೇಲೆ ಕೈ ಹಾಕ್ಯಾನಂದ್ರ ಇನ್ನೊಂದ್ 2 ದಿವ್ಸಕ್ಕಿರೋದಿಲ್ಲ ನೋಡೋದು ಮರಿ ಅಂತ. 2 ದಿವ್ಸ ಆದ್ಮೇಲೆ ಇದು ನಡ್ಗಕತ್ತಿತ್ತಿದು ಕರ. ಯಾಕಂದ್ರ ನೀ ಹೇಳಿದ ಕರೆ ಮುಗಿಸೇ ಬಿಟ್ಟ ನಾವು. ಅಂದ್ರ ನಾವ್ ಯಾಕೆ ಪ್ರೀತಿ ಮಾಡ್ತೀವಿ ಅಂದ್ರೆ ಇದರಿಂದ ಏನಾದ್ರೂ ಅನುಕೂಲ ಇದ್ರ ಪ್ರೀತಿ ಮಾಡ್ತೀವಿ, ಅನುಕೂಲ ತಪ್ಪದ್ರ ದ್ವೇಷ ಮಾಡ್ತೀವಿ. ಮನುಷ್ಯ ಸಂಬಂಧಗಳು ಯಾಕೆ ಕೆಟ್ಟಾವಂದ್ರ ನಾವೊಂದು ನಿರೀಕ್ಷೆ ಇಟ್ಟುಕೊಂಡು ಪ್ರೀತಿ ಮಾಡ್ತೀವಲ್ಲ, ಅದಕ್ಕೆ ದುಃಖ ಕೊಟ್ಟೈತಷ್ಟೆ. ಒಂದು ಮನುಷ್ಯನ ಪ್ರೇಮ ಹೆಂಗಿರ್ಬೇಕು ಅಂದ್ರೆ it should be just a simple love, innocent love. ಸುಮ್ಮನ ಪ್ರೇಮ ಹೆಂಗಿರ್ಬೇಕು ಅಂದ್ರೆ simple love without any expectation. ಸುಮ್ಮನ ಪ್ರೀತಿ ಮಾಡ್ತಿರ್ಬೇಕಷ್ಟ, ಯಾವ ನಿರೀಕ್ಷೆಗಳು ಇರಬಾರ್ದಷ್ಟೆ. ಈಗ ಮನ್ಯಾಗ ಹೋಟೆಲ್ನಾಗ ಉಂಡು ಬರ್ತೀವಿ ನಾವು, ಖಾನಾವಳ್ಯಾಗ ಉಂಡು ಬರ್ತೀವಿ. ಮನ್ಯಾಗ ಅವನ ಕೈಯಾಗ ಒಂದ್ ರೊಟ್ಟಿ ಉಣ್ತೀವಿ, ಖಾನಾವಳ್ಯಾಗ ಬಿಸಿ ರೊಟ್ಟಿ ಕೊಟ್ಟಾರ, ಐದಾರು ತರದ ಪಲ್ಯ ಮಾಡ್ಯಾರ, ಏನು ಬೇಕಾದದ್ದೆಲ್ಲ ಉಣ್ಸ್ಯಾರ. ಆದ್ರ ಅವ್ವ ಮುದುಕಿ ಏನು ಮಾಡಾಕ್ ಬಂದಿಲ್ಲ, ಒಂದು ಕಟಿ ರೊಟ್ಟಿ ಇಟ್ಟು ಒಂದಿಷ್ಟು ಚಟ್ನಿ ಇಟ್ಟು ಕೊಟ್ಟಾಳ. ಆದ್ರ ಅವ್ವನ ಕೈಯಂದ ಕಟಿ ರೊಟ್ಟಿ ಖಾನಾವಳಿ ಊಟಕ್ಕಿಂತ ಯಾಕೆ ರುಚಿ ಆತು ಅಂದ್ರ, ಖಾನಾವಳವನು ಉಣಿಸ್ಯಾನ, ಅವನು ಉಣಿಸ್ತಾಳ. ಖಾನಾವಳಿ ಕಣ್ಣ ನಿನ್ನ ಪಾಕಿಟ್ ಮೇಲೆ ಇರ್ತೈತಿ, ಅವನ ಕಣ್ಣ ನನ್ನ ಮಗ ಉಂಡು ದೊಡ್ಡವಾಗ್ಲಿ ಅಂತ ಪ್ರೇಮ ಇರ್ತೈತಿ, ರುಚಿ ಇರ್ತೈತಿ ಅಷ್ಟ. ಪ್ರೇಮ ತಪ್ಪದ್ರ ಕೆಡತೈತಿ ಅಷ್ಟ, ಪ್ರೇಮ ಇರ್ಬೇಕಷ್ಟೇ. ನಮ್ಮ ಪ್ರೇಮ ಒಂದಿಷ್ಟು ನಿರೀಕ್ಷೆ ಅದಾವ, ಅದಕ್ಕೆ ದುಃಖ ಕೊಟ್ಟ. ಈಗ ಮನ್ಯಾಗ ಹೆಣ್ಮಕ್ಳು ಅಡಿಗೆ ಮಾಡ್ತೀರಿ ನೀವು, ಅಡಿಗೆ ಮಾಡುವಾಗ ಎಷ್ಟು ದಿವ್ಸ ಅಂತ ಮಾಡ್ತೀರಿ, ಅವು ಸ್ವಲ್ಪ ಹೇಳ್ಬೇಕ ಬ್ಯಾಡ, ಚಂದಾಗೈತಿ ರುಚಿಯಾಗಿ, ಇವು ಸುಮ್ಮನೆ ತಿನ್ನೋದು ಹೋಗತ್ ತಿನ್ನೋದು ಹೋಗ, ಅವ್ರಿಗೆ ಇಂಟ್ರೆಸ್ಟ್ ಬರೋದಿಲ್ಲ. ಹೇಳ್ಬೇಕ ಅದಕ್ಕೊಂದ್ ಸ್ವಲ್ಪ ರುಚಿಯಾಗಿ ಆಗಿರೋದಿಲ್ಲ ಅನ್ಬೇಕಷ್ಟ ನಾ ಹೇಳೋದು. <laughs> ಇದು ಒಂದು ಜ್ಯೋತಿಷ್ಯ ಕೇಳಕ್ ಹೋತವನ್ ಹೋಗಿ ಹೇಳ್ತಿಲ್ರಿ, ನಮ್ಮ ಮನೆಯವ್ರಿಗೆ ನಮಗ್ ಹೊಂದಿಕೆ ತಪ್ಪೈತಿ. ಅವ್ರ ಜ್ಯೋತಿಷಿಗಾರ ಕೇಳಿದ್ರು, ಎದಕ್ ಹೊಂದಿಕೆ ತಪ್ಪೈತಿ, ಏನ್ರಿ ದಿವ್ಸ ಜಗಳ ಐತಿ ಮನ್ಯಾಗ, ಎದ್ರ ಸಲುವಾಗಿ ಜಗಳ, ಅವ್ರ ಏನ್ ಅಡಿಗೆ ಮಾಡ್ತಾರಲ್ಲ ಒಟ್ಟು ರುಚಿ ಹತ್ತದಿಲ್ಲ, ಏನಾರ ಹೇಳ್ರಿ ಜ್ಯೋತಿಷ್ಯದಾಗ ಏನ್ರ ಐತಿ. ಅವ ಜ್ಯೋತಿಷ್ಯ ಹೇಳ ಒಂದ್, ನಮ್ದು ಸೇಮ್ ಪ್ರಾಬ್ಲಮ್ ಐತಿದ್ ಮನ್ಯಾಗ. ಇದಕ್ಕೇನು ಜ್ಯೋತಿಷಿಗಳಿಗೆ ಸಮಸ್ಯೆ ಐತಿದೋ, ಜ್ಯೋತಿಷ್ಯ ಏನ್ ಹೇಳದಿದ್ರೆ, ಆದ್ರ ಒಂದು ಸಲಹೆ ಕೊಡ್ಬೋದು ನಿನಗಂತ, ಏನಾರ ಕೊಡ್ರಿ. ನೋಡ್ತಮ್ಮ, ಇದ್ರಾಗ ಜ್ಯೋತಿಷ್ಯದಾಗ ಏನು ಉತ್ತರ ಇಲ್ಲ, ಆದ್ರ ಒಂದು ಸಲಹೆ ಹೇಳ್ತೀನಿ. ಏನು ಅಂದ್ರ, ಅವ್ರು ಏನಾರ ಮಾಡ್ಲಿ, ಉಂಡು ಕೂಡ್ಲೆ ಹೇಳ ಭಾಳ ರುಚಿ ಆಗೈತಂತೆ. ಇದು ತಲೆಯಾಗ ಇಟ್ಕೊಂಡು ಮನಿಗ್ ಬಂತು. ಬಂದ ಕೂಡ್ಲೆ ಅವ್ರ ತಾಟ್ನೊಳಗ್ ಬಿಷೆ ಹೋಳಿಗೆ ಹಾಕಿದ್ರ. ಬಿಷೆ ಹೋಳಿಗೆ ಉಂಡ ತಕ್ಷಣನ ಇದು ಅಂತಿದ್, ಎಷ್ಟ್ ರುಚಿ ಆಗ್ಯಾವ, ಏನ್ ರುಚಿ ಐತಿ, ಏರ್ಸಿ ಬಿಟ್ಲಿ ಏಟ್ ಕಪಾಳ್ಕೊಂಡ್. ಅಲ್ಲ, ಇಷ್ಟು ದಿವ್ಸ ಮಾಡಿ ಹಾಕಿನಿ, ಒಂದ್ ದಿವ್ಸ ರುಚಿ ಅನ್ಲಿಲ್ಲ, ಇವತ್ತೊಂದ್ ದಿವ್ಸ ಮಗ್ಗಲ್ ಮನಿ ಹಾಕಿ ಮಾಡಿ ಹಾಕಾಳ ಅಷ್ಟ್ ರುಚಿ ಹತ್ತನ್, ಮಗ್ಗಲ ಮನಿ ಹಾಕಿ ಕೊಟ್ಟಾಳ ಅಷ್ಟ್ ರುಚಿ ಹತ್ತನ್ ನಿನಗೆ.
ಅಲ್ಲ, ಮೊದಲ ರುಚಿ ಅಂದಿದ್ರೆ ಏಟ್ ಯಾಕೆ ಬೀಳ್ತಿತ್ತು ಅನ್ಬೇಕು. ನಿರೀಕ್ಷೆ ಇರ್ತಾವ ಜಗತ್ತಿನೊಳಗ. ಅದಕ್ಕ ನಮ್ಮ ಪ್ರೇಮ ನಿರೀಕ್ಷೆ ತುಂಬಿದ್ದಕ್ಕೆ ದುಃಖ ಕೊಡ್ತೈತಿ. ನಿರೀಕ್ಷೆ ಇಲ್ಲದ ಪ್ರೇಮ, ತಾಯಿಯ ಪ್ರೇಮ ಸ್ವಚ್ಛ ಇತ್ತು, ಅದ್ರೊಳಗ ನಿರೀಕ್ಷೆ ಇರ್ಲಿಲ್ಲ ಅಷ್ಟೆ. ಒಂದಿಷ್ಟು ಪ್ರೇಮ ಮಾಡಬೇಕು ಮನುಷ್ಯ ಜಗತ್ತಿನೊಳಗ. ಮಹಾರಾಷ್ಟ್ರದೊಳಗ ಒಂದು ಘಟನಾ ನಡೀತು. ಸಿಂಧು ತಾಯಿ ಸತ್ಕಾಲ್ ಒಬ್ಬ ಹೆಣ್ಮಗಳಿದ್ಲು. ಆಕಿಗೆ ಏನಾಯ್ತು ಅಂದ್ರೆ, ಆಕಿಗೆ 12 ವರ್ಷ ಮದುವೆ ಆತು, ಬಾಲ್ಯ ವಿವಾಹ. ಗಂಡಗ್ 32 ವರ್ಷ, ಆಕಿಗೆ 12 ವರ್ಷ, ಗಂಡಗ್ 32 ವರ್ಷ ಮದುವೆ ಆತು. ಮದುವೆ ಆದ ಮೇಲೆ ಗಂಡ ಸಂಶಯ ಕಟ್ಟದಕ್ಕಿ. ಅತ್ತಿ ಗಂಡ ಇಬ್ರು ಕೂಡಿ ಟಾರ್ಚರ್ ಮಾಡಿದ್ರು. ಆಕಿ ಗರ್ಭಿಣಿ ಇದ್ಲು. ಕೊಟ್ಟಿಗೆಯೊಳಗ ಇಬ್ರು ಕೂಡಿ ಹೊಡೆದ್ರು. ದನದ ಕೊಟ್ಟಿಗೆಯೊಳಗ ಆ ಹೆಣ್ಮಗಳ ಗರ್ಭಪಾತ ಆತು. ಆಕಿ ಮನಿ ಬಿಟ್ಲು. ಮನಿ ಬಿಟ್ಟು ಹೊರಗ ತವ್ರ ಮನಿಗ್ ಹೋಗ್ಬೇಕಂದ್ರ ಅಲ್ಲೇ ಮಲತಾಯಿ, ಯಾರೂ ಇರ್ಲಿಲ್ಲ. ತವ್ರ ಮನಿಯೊಳಗೂ ಪ್ರೇಮ ಸಿಗ್ಲಿಲ್ಲ, ಗಂಡನ ಮನಿಯೊಳಗೂ ಪ್ರೇಮ ಸಿಗ್ಲಿಲ್ಲ. ಹೆಣ್ಮಗಳು ರೈಲ್ವೆ ಸ್ಟೇಷನ್ಗೆ ಹೋದ್ಲು. ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಯಾರೋ ಒಂದಿಷ್ಟು ಭಿಕ್ಷಾ ಬೇಡಿದ್ದು ತಿಂತಿದ್ಲು. ಅವ್ರು ಬೇಡಿದ್ದೊಂದು ಕೊಟ್ಟಿದ್ದು ತಿಂದು, ಇವ್ರು ಕೊಟ್ಟಿದ್ದೊಂದಿಷ್ಟು ತಿಂದು ತಿಂದು ರೈಲ್ವೆ ಸ್ಟೇಷನ್ ಒಳಗ್ ಮುಕ್ಕೊಂತಿದ್ಲು. ಒಂದ್ ದಿವ್ಸ ರೈಲ್ವೆ ಸ್ಟೇಷನ್ ಒಳಗ ತನ್ನಂಗ ಒಂದ್ 8-10 ಅನಾಥ ಮಕ್ಕಳನ್ನ ನೋಡಿದ್ಲಕ್ಕಿ. ಅನಾಥ ಮಕ್ಕಳಿಗೆ ಈಕಿಯನ್ನು ಭಿಕ್ಷಾ ಬೇಡ್ಕೊಂಡು ಬರ್ತಿದ್ಲಲ್ಲ, ಅದ್ರಾಗ ಆ ಮಕ್ಕಳಿಗೆ ಒಂದಿಷ್ಟು ಕೊಟ್ಟು ಕೊಟ್ಟು ತಿನ್ನಕ್ ಶುರು ಮಾಡಿದ್ಲು. ಆ ಮಕ್ಕಳ ಸಂಖ್ಯೆ ಜಾಸ್ತಿ ಆತ್. ಕೊನೆಗೆ ಎಷ್ಟಾತು ಅಂದ್ರ ನಿಮಗ ಆಶ್ಚರ್ಯ ಅನಿಸ್ಬೋದು. ತಾನೊಬ್ಬ ಭಿಕ್ಷುಕಿಯಾಗಿ ತಾನು ಪ್ರತಿನಿತ್ಯ ಭಿಕ್ಷಾ ಬೇಡ್ಕೊಂಡು ಬಂದು ರೈಲ್ವೆ ಸ್ಟೇಷನ್ ನಲ್ಲಿರುವಂತ ಸುಮಾರು 2000 ಮಕ್ಕಳ ತಾಯಿ ಆದ್ಲಕ್ಕಿ. 2000 ಮಕ್ಕಳಿಗೆ ಜೋಪಾನ ಮಾಡ, 2000 ಅನಾಥ ಮಕ್ಕಳಿಗೆ ದಿವಸ ಭಿಕ್ಷಾ ಬೇಡ್ಕೊಂಡು ಬದುಕಿಸ್ತಿದ್ಲು. ಆಕಿಗೆ ಮಹಾರಾಷ್ಟ್ರದ ಮದರ್ ಥೆರಿಸಾ ಅಂತ ಕರೆದ್ರ ಆಕಿಗೆ. ಮಹಾರಾಷ್ಟ್ರದ ಮದರ್ ಥೆರಿಸಾ. 700 ಪ್ರಶಸ್ತಿ ಬಂದು ಭಾರತ ಸರ್ಕಾರ ಆಕಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಡ್ತು. ಮುಂದೊಂದ್ ದಿವ್ಸ ಗಂಡನು ಬಂದ ಆಶ್ರಮಕ್ಕ. ಅವಾಗ ಅಕ್ಕಿ ಹೇಳ್ತಾಳ, ಆತು ಈಗ ಮುಗ್ದೈತಿ, ನಾನು ನಿನಗ್ ಗಂಡ ಅಂತ ಸ್ವೀಕಾರ ಮಾಡೋದಿಲ್ಲ, ಎಲ್ಲರಿಗೆ ಪರಿಚಯ ಮಾಡಿಸದ್ಲಂತ, ಇದು ನನ್ನ ದೊಡ್ಡ ಮಗ ನೋಡಂತ ಜಗತ್ತಿಗೆ ಪರಿಚಯ ಮಾಡಿಸದ್ಲವ. ಪ್ರೇಮ ಎದೆಯಾಗಿತ್ತು ನೋಡಿ. ತಾನೊಬ್ಬ ಭಿಕ್ಷುಕಿಯಾಗಿ ಕೈಯೊಳಗ ಭಿಕ್ಷಾ ಪಾತ್ರೆ ಇದ್ರು ಸಹಿತ ಅನಾಥ ಮಕ್ಕಳನ್ನ ಬದುಕಿಸಬೇಕೆನ್ನುವ ಎದೆಯೊಳಗಿರುವ ಪ್ರೇಮದ ಅಕ್ಷಯ ಪಾತ್ರೆ ತುಂಬಿತ್ತು. ದೊಡ್ಡಕ್ಕೆ ಆದ್ಲ ಅಷ್ಟೇ.
ಇವತ್ತು ನಾವೆಲ್ಲ ಧಾರವಾಡ ಮೃತ್ಯುಂಜಯಪ್ಪಗಳ ಬಗ್ಗೆ ಕೇಳ್ತೀವಿ. ಎಷ್ಟು ದೊಡ್ಡವರು ಅವ್ರು. ಮಠಕ್ಕಾದಾಗ ಡಬಗಳ್ಳಿ ಗಿಡ ಇದ್ದು ಅಂತ, ಮಠದಾಗ ಏನೂ ಇರ್ಲಿಲ್ಲ, ಡಬಗಳ್ಳಿ ಗಿಡ. ಅದೇ ಗಿಡದೊಳಗ ಗುಡಿಸಲ ಹಾಕೊಂಡು ಮಕ್ಕಳಿಗೆ ಮನಿ ಮನಿ ಅಡ್ಡಾಡ್ತಿದ್ರಂತ ಭಿಕ್ಷಾ ಬೇಡ. ಹಿಂದೆ ನಾವು ಮಹಾಭಾರತದೊಳಗ ಕುಂತಿ ಬಗ್ಗೆ ಕೇಳಿವಿಲ್ಲ. ಕುಂತಿ ಒಂದ್ ಮಗನನ್ನ ಪಡಿಬೇಕಾದ್ರ ಸೂರ್ಯನಿಗೆ ಭಿಕ್ಷಾ ಬೇಡಿದ್ಲು. ಕುಂತಿ ಅದು ಕುಂತಿ ಭಿಕ್ಷಾ ಬೇಡಿ ಒಂದ್ ಮಗನ್ನ ಪಡೆದ್ರ, ಮೃತ್ಯುಂಜಯಪ್ಪಗಳು ಕಂತಿ ಭಿಕ್ಷಾ ಮಾಡಿ ಸಾವಿರಾರು ಮಕ್ಕಳನ್ನ ಪಡೆದ್ರ. ಅವ್ರು ಎದ್ಯಾಗ ಪ್ರೇಮ ತುಂಬಿತ್ತು. They are all icons of selfless service. ಅದಕ್ಕ ಕಬೀರ್ ದಾಸ್ ಅಂತಾನ, ಏನು ಜಗತ್ತಿನೊಳಗ ದೊಡ್ಡವ ದೊಡ್ಡವ ಅಂತ ಯಾರಿಗ ಅನ್ಬೇಕು ಅಂದ್ರ, ಏನು ಸಾವಿರ ಪುಟ ಓದ್ದವಲ್ಲ, ಪೋಡಿ ಪೋತಿ ಪಡಿ ಪಡಿ ಯಾರೂ ಪಂಡಿತರಾಗೋದಿಲ್ಲ. ಏನು ಪುಟ ತಿರುವು ಹಾಕಿ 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 ಓದ್ದವ್ರು ಯಾರೂ ಪಂಡಿತರಾಗೋದಿಲ್ಲ. ನಿಜವಾದ ಪಂಡಿತರು, ನಿಜವಾದ ದೊಡ್ಡವರು ಅಂತ ಯಾರಿಗ ಅನ್ಬೇಕು ಅಂದ್ರ, ಯಾರ ಎದೆಯೊಳಗ ಪ್ರೇಮ ಅನ್ನುವ ಎರಡು ಒರಿ ಅಕ್ಷರ ತುಂಬಿಕೊಂಡರಲ್ಲ, ಅವರು ನಿಜವಾಗ್ಲೂ ದೊಡ್ಡವರು ಭೂಮಿ ಮೇಲೆ. ಅದಕ್ಕ ಮನುಷ್ಯ ಇದನ್ನ ಕಲಿಯುವುದು. ಮನುಷ್ಯನಿಗೆ ಸಮಾಧಾನ ಬೇಕಿತ್ತು ಅಂದ್ರೆ ಪ್ರೇಮ ಮಾಡಬೇಕಷ್ಟೆ. ಏನಿದೆಯೋ ಅದನ್ನ ಗೌರವಿಸುವುದು, ಪ್ರೀತಿಸುವುದು, ಅದನ್ನ ಕಲ್ಕೊಂಡು ಹೋಗುವುದೇ ಜೀವನ. ತಮಗೆಲ್ಲ ಶರಣು ಶರಣಾರ್ಥಿ.